ಆಹಾಹಾಹಾ.
ಓಹೋ,
ಏ ಬಾಲಕ,
ಏ ಬಾಲಕಿ,
ಎಲ್ಲ ಯುವಕ,
ಓ ಯುವತಿ,
ನಾನು ಹೇಳಿದಾಗೆ ಹೇಳ್ತಾನೆ,
ನಾವು ಮೊದಲಿಂದಲೂ ಹೊಂದಾಣಿಕೆ ಮಾಡ್ಕೊಂಡು ಬಂದವ್ರೆ ಅಂತದ್ದೇ ಹಾಗೆ.
ಅದು ಜೋಡಿ ಮಾಡುದು ಅಂತ.
ಹಾ, ಜೋಡಿ.
ನಾನು ನಿನ್ನನ್ನು ಬಾಲಕ ಅಂತ ಕರೆಯುವುದಕ್ಕೂ ಕಾರಣ ಉಂಟು.
ಏನು?
ಹುಟ್ಟಿದ ಮಗುವಿಗೆ ಏನಂತ ಹೇಳ್ತಾರೆ?
ಶಿಶು.
ಆ ಶಿಶುವೊಂದು ಪ್ರೌಢಾವಸ್ಥೆಗೆ ಬಂದಾಗ ಬಾಲಕ ಅಂತ ಕರೆಯುವುದು.
ಸರಿ.
ಅದೇ ಬಾಲಕನ ಮುಖದಲ್ಲಿ ಒಂದು ಮೀಸೆ ಬೆಳಿಲಿಕ್ಕಿಲ್ಲ.
ಹಾ ಹಾ ಏನು?
ಆಗ ಹೇಳುದು, ಅಯ್ಯೋ ದೇವ್ರೇ, ಅವ ಮೊನ್ನೆ ಮೊನ್ನೆವರೆಗೆ ಬಾಲಕನಾಗಿದ್ದ, ಎಷ್ಟು ಬೇಗ ಯುವಕ ಆದ.
ಹಾ ಹಾ ಹಾ
ಬಾಲಕನಿದ್ದವ ಯುವಕ ಆಗಬೇಕು ಅಂತಾದ್ರೆ ಮುಖದಲ್ಲಿ ಮೀಸೆ ಬರಬೇಕು.
ಸರಿ.
ನಿನ್ನ ಮುಖದಲ್ಲಿ ಮೀಸೆ ಇದೆಯಲ್ಲ,
ಮೀಸೆ ಇಲ್ಲ ಅಲ್ಲ?
ಕಾಣೋದಿಲ್ವಾ?
ಹಾ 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 ಮೀಸೆ ಬಂದ್ರೆ ಮಾತ್ರ ಯುವಕ.
ಏನು? ಹ್ಮ್
ಅನುಕೂಲ ಇದ್ದವ್ರು ಅವ್ರವ್ರಿಗೆ ಹೇಗಾಗ್ಬೇಕು ಹಾಗಾಗಿ ಮಾಡ್ಕೊಳ್ತಾರಪ್ಪ.
ಅಂದ್ರೆ
ಅಂದ್ರೆ ಮಾಡ್ಕೊಳ್ಳುವವರು ಇದ್ದಾರೆ ಅಂತ.
ಹ ಎನ್ನುವ ಕಾರಣಕ್ಕೆ ನೀನು ಬಾಲಕ, ಮೀಸೆ ಇಲ್ಲ.
ಈಗ ಇಲ್ಲ ಎನ್ನುವ ಸಲುವಾಗಿ ನೀನು ಹೇಳುದು ಬೇಡ. ಹಾ ಸರಿ. ಹಾ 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 ಸರಿ, ಆದೀತು.
ಹ ಏ ಬಾಲಕ, ನಿನಗೆ ಯಾಕೆ ಹೀಗೆ ಅಂತ ಗೊತ್ತಾಯ್ತು.
ಹಾ. ಓ, ಏನು?
ತಲೆಗೆ ಒಂದು ರೀತಿ ಪಿತ್ತ.
ಪಿತ್ತುವ?
ಹೌದು.
ಇಲ್ಲಪ್ಪ, ಆರೋಗ್ಯ ಸರಿ ಉಂಟು, ಪಿತ್ತಲ್ಲ ಅಂತದ್ದು ಇಲ್ಲ.
ಹ ಯಾವ ಪಿತ್ತ?
ಹೌದಾ?
ನೀನು ಹೇಳಿದ ಹಾಗೆ ಪಾಯಸ, ಲಡ್ಡು, ಹೋಳಿಗೆ ತಿಂದು ಪಿತ್ತ ಹೆಚ್ಚಾದದ್ದಲ್ಲ ನಿನಗೆ.
ಹಾ ಹಾ ಹಾ
ನಿನಗೊಂದು ರೀತಿಯ ಕಾಮ ಪಿತ್ತ.
ಕಾಮ ನಿಂಗೆ ಗೊತ್ತಾಯ್ತಲ್ಲ?
ಹೌದು. ಅಯ್ಯೋ, ಮುಖ ನೋಡಿದ್ರೆ ಗೊತ್ತಾಗ್ತದೆ ಮನಸ್ಥಿತಿ ಹೇಗೆ ಅಂತ.
ಹೌದಪ್ಪ.
ಈ ಕಾಮ ಪಿತ್ತ ಕೆಳಗಿಳಿಬೇಕು ಅಂತಾದ್ರೆ ನನ್ನಲ್ಲೊಂದು ಉಪಾಯ ಉಂಟು.
ಹಾ ಆದ್ರೆ ಹೌದೇನೆ?
ಹೌದು, ನೆನದಾವಡೆ ಹಲ್ಲುದಿಸ್ತೇನೆ ನೋಡು.
ಏನು? ಹೇಗಿದ್ರು ಒಂದು ಕೆಲಸ ಮಾಡು, ಮೂರ್ ದಾರಿ ಸೇರುವಲ್ಲಿ ಒಂದು ಫಲಕ ಹಾಕೊಂಡು ಕೂತ್ಕೋ.
ಏನು? ಏನಂತ?
ಇಲ್ಲಿ ಹಲ್ಲಿನ ಸಮಸ್ಯೆಗೊಂದು ಪರಿಹಾರ ಹೇಳಲಾಗುವುದು ಅಂತ. ನೀ ಹಲ್ಲು ಮುರಿಸು ಕೆಲಸದವಳಲ್ವಾ?
ಏನು ಉಚಿತ ದಂತ ಚಿಕಿತ್ಸಾಲಯ ನನ್ನದು?
ಪ್ರಾರಂಭ ಮಾಡು, ನಾಳೆಗಿಂದ ಅನುಕೂಲ ಆದ್ರೂ ಆಗ್ಬೋದು.
ಯಾರು ಹೇಳಿದ ಹಾಗಂತ?
ಮತ್ತು ಈ ಹಲ್ಲು ಮುರಿಸ್ತೇ ಅಂದಿಲ್ಲ.
ಇಂಥ ಮಾತುಗಳನ್ನು ನೀನು ಆಡಿದೆ ಅಂತಾದ್ರೆ ದವಡೆಯ ಹಲ್ಲನ್ನು ಮುರಿಸುವೆನು.
ಹ ಯಾಕೆ ಅಷ್ಟೆಲ್ಲ ಅವಸರ ಮಾಡ್ತಿ?
ಏನು?
ಈಗ ನಿನ್ನನ್ನು ತಡೆದದ್ದು ಯಾಕೆ ಅಂತಾದ್ರೂ ನಿನ್ಗೆ ಗೊತ್ತಾಯ್ತಾ?
ಯಾಕೆ ತಡೆದದ್ದು?
ನಿನಗೆ ಈ ವಾತಾವರಣದ ಕಲ್ಪನೆ ಇಲ್ಲ.
ಏನು?
ಇದು ಹುಲ್ಲುಗಾವಲಿನ ಪ್ರದೇಶ, ಅಪರೂಪಕ್ಕೆ ಬಂದವಳು ನೀನು.
ಹೌದು. ಹ್ಮ್ ಹಾ ಹಾ
ಯಾವತ್ತು ಇರುವವರು ನಾವು. ಅದಕ್ಕಾಗಿ ಅಪರೂಪಕ್ಕೆ ಬಂದವರನ್ನ ಯಾವತ್ತು ಇರುವವರು ವಿಚಾರಿಸಿ ಅವರ ಸಮಸ್ಯೆಗೆ ಪರಿಹಾರ ಹೇಳ್ಬೇಕಾ ಬೇಡವಾ?
ಏನು ಸಮಸ್ಯೆ ಆಯ್ತು ಈಗ?
ಅದಕ್ಕಾಗಿ ತಡೆದು. ನಿನಗೆ ಗೊತ್ತಿಲ್ಲ ಅಲ್ಲ?
ಏನು? ಯಾವುದು?
ಓಲ್ ನೋಡು.
ಬಿಸಿಲು
ತುರುಗ.
ಗಾಳಿಯ ಕಾಣದ ಬಲ ಬಿಸಿಲು ಗಾಳಿಯ ಕಾಣದ ಬಲ ಬಿಸಿಲು ಗಾಳಿಯ ಕಾಣದ ಬಲೆ ಬಿಸಿಲೋ ಬಿಸಿಲೋ ಗಾಳಿಯ ಗಾಳಿಯ ಕಾಣದ ಬಲೆ ಈಗಾರಿಯೋ ಬಸವಳಿಯುವುದನೆ ಕಂಡೋ ಈ ದಾರಿಯೋ ಬಸವಳಿಯುವುದನೆ ನೀ ಬಸವಳಿಯುವುದನೆ ಬಸವಳಿಯುವುದನೆ ಕಂಡು ಬಸವಳಿಯುವುದನೆ ಕಂಡು ಈ ದಾರಿಯೋ ಬಸವಳಿಯುವುದನೆ ಕಂಡು ಬಸವಳಿಯುವುದನೆ ಕಂಡು ಕಂಡು ಕಂಡು. ಬಿಸಿಲು ಗಾಳಿಯ ಕಾಣದ ಬಲ್ಲೆ ಈ ದಾರಿಯು ಬಸವಳಿಯುವುದನೆ ಕಂಡು ಈ ದಾರಿಯೋ ಬಸವಳಿಯುವುದನೆ ಕಂಡು ಬಸವಳಿಯುವುದನೆ ಕಂಡು ಬಸವಳಿಯುವುದನೆ ಕಂಡು. ಆಯ್ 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 ಈ ದಾರಿಯೊಳ್ ಬಸವಳಿಯುವುದನೆ ಕಂಡು ಆಯ್ ಆಯ್ ಕುಶಲದಿಂದೆಲ್ಲ ತೋಳಿನ ಕವಚವನಿಡಲು ಕುಶಲದಿಂದೆಲ್ಲ ಕುಶಲದಿಂದೆಲ್ಲ ತೋಳಿನ ಕವಚವ ಇಡಲು, ಕುಶಲದಿಂದೆಲ್ಲ ತೋಳಿನ ಕವಚವ ಇಡಲು, ತೋಳಿನ ಕವಚವ ಇಡಲು, ಕುಶಲದಿಂದೆಲ್ಲ ತೋಳಿನ ಕವಚವ ಇಡಲು, ತೋಳಿನ ಕವಚವ ಇಡಲು ಬಿಸಜಾಕ್ಷಿ ಬಂದೇ ಕೇಳು, ಬಿಸಜಾಕ್ಷಿ ಬಂದೆ ಕೇಳು, ಬಂದೆ ಕೇಳು, ಬಂದೆ ಕೇಳು.
ಏನ ಏನಾಯ್ತು? ಬೇಡ ಹೇಳ್ತೇನೆ. ಏನ
ಕುಶಲದಿಂದೆನ್ನ ತೋಳಿನ ಕವಚವ ಇಡಲು ಬಿಸಜಾಕ್ಷಿ ಬಂದೆ ಕೇಳು, ಬಿಸಜಾಕ್ಷಿ ಬಂದೆ ಕೇಳು, ಬಂದೆ ಕೇಳು, ಬಂದೆ ಕೇಳು. ಆ ಆ ಆ ಆ ಆ ಕುಶಲದಿಂದೆನ್ನ ತೋಳಿನ ಕವಚವ ಇಡಲು,
ಏನ ಕುಶಲದಿಂದ
ತೋಳಿನ ಕವಚವ ಇಡಲು, ತೋಳಿನ ಕವಚವ ಇಡಲು ಬಿಸಜಾಕ್ಷಿ ಬಂದೆ ಕೇಳು, ಓ ಬಿಸಜಾಕ್ಷಿ ಬಂದೆ ಕೇಳು, ಬಂದೆ ಕೇಳು, ಬಂದೆ ಕೇಳು. ಆ ಆ ಆಯ್ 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 ಬಿಸಿಲೋ ಗಾಳಿಯ ಕಾಣದಬಲೆ ಈ ದಾರಿಯೋಳು, ಬಸವಾಳಿ ಉದನೆ ಕಂಡೋ. ಕುಶಲದಿಂದೆನ್ನ ತೋಳಿನ ಕವಚವ ಇಡಲು ಓ ಬಿಸಜಾಕ್ಷಿ ಬಂದೇ ಕೇಳು, ಬಿಸಜಾಕ್ಷಿ ಬಂದೆ ಕೇಳೋ.
ಕುಶಲದಿಂದ
ತೋಳಿನ ಕವಚವ ಇಡಲು ಜಾಚಿ ಬಂದೆ ಕೇಳೋ, ಬಂದೆ ಕೇಳೋ. ಆ ಬಿಸಿಲು ಗಾಳಿಯ ಕಾಣದ ಬಲೆ ಈ ದಾರಿಯೋ ಬಸವಾಡಿ ಉದನೆ ಕಂಡು.
ಅಬ್ಬಬ್ಬಾ, ವಾತಾವರಣದ ಕಲ್ಪನೆ ನಿನಗಿಲ್ಲ.
ನನಗೆ ಆಶ್ಚರ್ಯವಾಯಿತು.
ಏನು?
ನನ್ನಷ್ಟಕ್ಕೆ ನಾನು ದಾರಿಯಲ್ಲಿ ಹೋಗುತ್ತಾ ಇದ್ದೆ, ತಡೆದು ನಿಲ್ಲಿಸಿ ಛೇಡಿಸ್ತಾ ಇದ್ಯಲ್ಲ, ಏನ್ ಹರಕೆ ಹೊತ್ತಿದ್ದೆ ನೀನು?
ಹ, ಛೇಡಿಸಿದ್ದಲ್ಲ. ಇಲ್ಲಪ್ಪ.
ಈ ದಾರಿಯಲ್ಲಿ ಯಾರು ಹೋದ್ರು ಹೀಗೆ ಮಾಡೋದು ಅಂತ?
ಹಾ, ನಿನ್ನ ಕುಲು ಕುಟುಂಬದವರೆಲ್ಲ ಬರ್ತಾರೆ, ಅವರನ್ನು ತಡೆದು ನಿಲ್ಲಿಸಿ ನಾನು ಇದೇ ರೀತಿಯಾಗಿ ಕುಣಿತಾ ಮಾತಾಡ್ತಾ ದಿನ ಕಳೀತೇನೆ ಅಂತ ಮಾಡ್ಕೊಂಡ್ಯಾ?
ಹಾ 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 ಹೌದು, ಮತ್ತೆ ಯಾಕೆ ತಡೆದದ್ದು?
ಹಾಗಲ್ವೇ, ನಿನ್ನನ್ನ ಕಂಡಾಗ ತಿಳಿಸಬೇಕೆನ್ನುವಂತ ಆಸೆ, ಹೇಳಬೇಕೆನ್ನುವಂತ ಮನದ ಅಭಿಲಾಷೆ.
ಹಾ ಹ್ಮ್ ಏನದು? ಯಾವುದು?
ಕಾರಣ ಏನಲ್ಲ, ವಾತಾವರಣದ ಕಲ್ಪನೆ ನಿನಗಿಲ್ಲ ಅಂತೇಳಿ.
ಹ್ಮ್ ಏನು?
ಇದು ಹುಲ್ಲುಗಾವಲು.
ಹ್ಮ್ ಹ್ಮ್ ಮೇಲೆ ಆಕಾಶ, ಮೇಲೆ ಆಕಾಶ ಸ್ವಚ್ಛಂದವಾಗಿದೆ.
ಮೇಲ್ ನೋಡಿದ್ಯಾ? ಮೇಲ್ ನೋಡಿದ್ಯಾ? ಅಲ್ಲಿ ನೋಡು, ಪ್ರಖರವಾದಂತ ಬಿಸಿಲು, ಸೂರ್ಯನ ಕಿರಣ ಭೂಮಿಗೆ ಬೀಳುವುದು.
ಹೌದು, ಆಕಾಶವನ್ನು ನೋಡಿ. ಹ್ಮ್ ಅಯ್ಯೋ, ಏ ದೇವ್ರೆ, ದೂರ ಏನು ಪಾಠ ಮಾಡುದು ನೀನು ನನಗೆ?
ಹಾಗಿರುವಾಗ ಎಂತದ?
ಅರಸ ಆನೆ ಅಂತ, ಆಕಾಶ ಬಿಸಿಲು ಬೀಳುದು, ಕಿರಣ ಬೀಳುದು, ಅದು ನನಗೆ ಗೊತ್ತಿಲ್ವಾ ನನಗೆ?
ಇಲ್ಲ, ಸುಳ್ಳಲ್ಲ, ಎಲ್ಲ ಕಡೆಗೂ ಅದೇ ಆಗ್ತದೆ ಅಲ್ಲ?
ಹೌದು, ಏನ್ ಒಂದು ಕಡೆ ಮಳೆ ಇರ್ಬೋದಪ್ಪ, ಒಂದು ಕಡೆ ಬಿಸಿಲು ಇರ್ಬೋದಪ್ಪ ಅಷ್ಟೇ.
ಹಾಗಲ್ಲ, ಖಂಡಿತ ಅಲ್ಲ.
ಹ್ಮ್ ಏನು?
ನಾನು ಯಾಕೆ ಹೇಳಿದ್ದು, ಹುಲ್ಲುಗಾವಲಿನ ಪ್ರದೇಶ, ಪ್ರಖರವಾದಂತಹ ಬಿಸಿಲು, ಜೊತೆಗೆ ಗಾಳಿ, ಮೇಲೆ ಬಿಸಿಲು, ಕೆಳಗೆ ಗಾಳಿ.
ಹಾ ಹ್ಮ್ ಹ್ಮ್ ಹಾ ಹೌದೌದು.
ಯಾವ ಗಾಳಿ?
ಯಾವುದು?
ಬಿಸಿಲನ್ನ ಹೊತ್ತು ತರುವ ಬಿಸಿ ಗಾಳಿ.
ಅಬ್ಬಾ,
ನೋಡು ಎಷ್ಟು ಆಯಾಸ ಆಗ್ತದೆ, ಬೆವರು ಹೊಡಿತದೆ.
ಹೌದು.
ಹಾಗಿರುವಾಗ
ಏ ದೂರ ನಿನಗೆ.
ಅಲ್ಲ ವಿಷಯ ಹೇಳ್ಬೇಕು.
ಹೆಣ್ಣು ಮಕ್ಕಳಲ್ಲಿ ಮಾತನಾಡುವಾಗ ಸ್ವಲ್ಪ ಅಂತರ ಬೇಕು ಅಂತ ಗೊತ್ತಾಗುದಿಲ್ವ ನಿನಗೆ?
ಹೌದಪ್ಪ, ಅಂತರ ಬೇಕು.
ಹಾ.
ಅಂತರ ಕಾಯ್ದುಕೊಳ್ಳುವಂತ ಕಾಲ ಕಳೆದು ಬಹಳ ದಿವಸ ಆಯ್ತು.